Hi hello guys, welcome back. First of all ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ, ಏನ್ ಗುರು ಇದು ತಮ್ನೇಲಲ್ಲಿ ಆರ್ ಸಿ ಬಿಯ ಯಂಗ್ಸ್ಟರ್ಸ್ ಅಧ್ಯಾಯ ಅಂತ ಹಾಕಿದ್ಯಾ ಅಂತ ಎಲ್ಲರೂ ಕೇಳ್ಬೋದು. ಅದಕ್ಕೂ ಮುಂಚೆ ಗೈಸ್, ನಾನೇ ನಿಮ್ಮನ್ನ ಒಂದು ಪ್ರಶ್ನೆ ಕೇಳ್ತೀನಿ. ಯಾರಿಗೆಲ್ಲ ಆರ್ ಸಿ ಬಿ ಆಕ್ಷನಲ್ಲಿ ಮತ್ತು ರಿಟೆನ್ಷನಲ್ಲಿ ರಿಟೈನ್ ಮಾಡಬೇಕಾದ್ರೆ ಯಂಗ್ಸ್ಟರ್ಸಿಗೆ ಜಾಸ್ತಿ ಪ್ರಿಫರೆನ್ಸ್ನ ಕೊಟ್ಟಿದ್ದಾರೆ ಅಂತ ಅನ್ನಿಸ್ತು ಅಂತ ಎಲ್ಲರನ್ನು ಕಮೆಂಟ್ ಮಾಡಿ. ಈಗ ವಿಡಿಯೋ ಕಡೆ ಬಂದ್ಬಿಡೋಣ. ಇಲ್ಲಿ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ, ಆರ್ ಸಿ ಬಿ ಯಂಗ್ಸ್ಟರ್ಸಿಗೆ ಜಾಸ್ತಿ ಪ್ರಿಫರೆನ್ಸ್ನ ಕೊಟ್ಟಿದ್ದಾರೆ ಈ ಸಲ ಆಕ್ಷನಲ್ಲಿ, ಅದು ಎದ್ದು ಕಾಣಿಸ್ತಾ ಐತೆ. ಮತ್ತೆ ರಿಟೆನ್ಷನ್ ಅಲ್ಲಿ ರಿಟೈನ್ ಮಾಡಿದಾಗ್ಲೂ ಕೂಡ ಅವರು ಕ್ಲಿಯರ್ ಆಗಿದ್ರು. ಹದಿನೇಳು ವರ್ಷ ನಾವು ಏನಕ್ಕೆ ಕಪ್ನ ಗೆದ್ದಿಲ್ಲ ಅಂತ ಅಂದ್ರೆ, ಒಂದು ಕೈ ಸತ್ಯ ಆದ್ರೂ ಕೂಡ ಹೇಳ್ತೀನಿ ಕೇಳಿಸ್ಕೊಳ್ಳಿ ಗೈಸ್. ವಿರಾಟ್ ಕೊಹ್ಲಿನ ಬಿಡ್ತು ಅಂತ ಅಂದ್ರೆ ಆರ್ ಸಿ ಬಿ ಪರವಾಗಿ ಒಬ್ಬ ಇಂಡಿಯನ್ ಬ್ಯಾಟರು ಸಾವಿರ ರನ್ನ ಕಂಪ್ಲೀಟ್ ಮಾಡೇ ಇಲ್ಲ. ಇದು ಏನ್ ಎತ್ತು ತೋರಿಸ್ತೈತೆ ಅಂತ ಅಂದ್ರೆ, ನಮ್ಮ ಆರ್ ಸಿ ಬಿ ವಿರಾಟ್ ಕೊಹ್ಲಿನ ಬಿಡ್ತು ಅಂತಂದ್ರೆ ಒಬ್ಬ ಪ್ಲೇಯರ್ನ ಝೀರೋದಿಂದ ಹೀರೋವರೆಗೆ ಬೆಳೆಸಿರೋದು ವಿರಾಟ್ ಕೊಹ್ಲಿನ ಮಾತ್ರ. ಇನ್ಯಾವುದೇ ಪ್ಲೇಯರ್ನ ಬೆಳೆಸೇ ಇಲ್ಲ, ಬರೀ ಓವರ್ಸೀಸ್ ಮೇಲೆನೆ ಡಿಪೆಂಡ್ ಆಗ್ತಾ ಹೋಗ್ತಾ ಇತ್ತು. ಹಂಗಾಗಿ ಈ ಸಲ ಕ್ಲಿಯರ್ ಆಗಿದ್ರು. ರಿಟೆನ್ಷನ್ ಅಲ್ಲಿ ರಿಟೈನ್ ಮಾಡ್ಬೇಕಾದ್ರೂ ಅಷ್ಟೇ, ಇಲ್ಲಿ ನಾವು ಲಾಯಲ್ಟಿ, ಒಬ್ಬ ಪ್ಲೇಯರ್ ಇಷ್ಟು ವರ್ಷದಿಂದ ಆಡ್ಕೊಂಡು ಬಂದಿದ್ದಾರೆ, ಇದನ್ನೇನು ನೋಡಬಾರ್ದು, ಒಬ್ಬ ಯಂಗ್ ಟೀಮ್ನ ರೆಡಿ ಮಾಡಬೇಕು ಮತ್ತೆ ಕಪ್ನ ಎತ್ತಬೇಕು ಅಂತ. ಅದಕ್ಕೋಸ್ಕರನೇ ಸಿರಾಜ್ನ, ಮ್ಯಾಕ್ಸ್ವೆಲ್ನ ಎಲ್ಲಾರನ್ನೂ ಕೂಡ, ವಿಲ್ ಜಾಕ್ಸ್ನು ಬಿಟ್ಟರು, will Jacks ಒಂದು ಬಿಟ್ಟಿದ್ದು ಬಿಟ್ಟಾಕಿ ಸಿರಾಜ್ನ ಮತ್ತೆ ಮ್ಯಾಕ್ಸ್ವೆಲ್ನ ಅದೇ ರೀಸನ್ಗೋಸ್ಕರ ಬಿಟ್ಟಿದ್ದು. ಅವರು ಮೇನ್ ಇಂಟೆನ್ಷನ್ ಇದ್ದಿದೆ ಇಷ್ಟು, ಒಬ್ಬ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಗೆ ಒಬ್ಬ ಯಂಗ್ಸ್ಟರ್ನ ಜೊತೆ ತಗೊಂಡು ಒಂದು ಟೀಮ್ನ ಸಾಲಿಡ್ ಆಗಿ ಬೆಳೆಸಬೇಕು ಮತ್ತೆ ಹೊಸದಾಗಿ ಟೀಮ್ನ ಕಟ್ಟಬೇಕು ಅಂತ. ಅದಕ್ಕೋಸ್ಕರನೇ ಈ ಸಲ ಆಕ್ಷನ್ ಅಲ್ಲಿ ಎಲ್ಲಾನು ಮರ್ತು ಹೊಸದಾಗಿ ಟೀಮ್ ಫಾರ್ಮ್ ಮಾಡೋದ ಕಡೆ ಟ್ರೈ ಮಾಡಿದ್ದಾರೆ ಅಂತ ಹೇಳ್ತೀನಿ. ಮೊದಲನೇ ಪಿಕ್ಕು ಯಾವ್ದಪ್ಪ ಅಂತಂದ್ರೆ ಯಂಗ್ಸ್ಟರ್ಸ್ಗೆ ಅಂತ ಬಂದ್ರೆ ಜಿತೇಶ್ ಶರ್ಮಾ. ಜಿತೇಶ್ ಶರ್ಮಾ ಇಂಡಿಯನ್ ಟೀಮಲ್ಲಿ ಈಗ ಪ್ರೆಸೆಂಟ್ ಇಲ್ದಾನೆ ಇರ್ಬೋದು, ಬಟ್ ಈ I P L ಆಗೋದಕ್ಕೂ ಮುಂಚೆ ಇಂಡಿಯನ್ ಟೀಮಲ್ಲಿ ಇದ್ರು. ಈಗ ಒಂದ್ ಸ್ವಲ್ಪ ಬ್ಯಾಡ್ ಫಾರ್ಮ್ ಇಂದ ಹೊರಗಡೆ ಹೋಗಿರ್ಬೋದು, ಬಟ್ ಅವ್ರು ಕಮ್ ಬ್ಯಾಕ್ ಮಾಡೇ ಮಾಡ್ತಾರೆ ಗೈಸ್. ಆ ಪೊಟೆನ್ಷಿಯಲ್ ಇದೆ ಆ ಪ್ಲೇಯರ್ಗೆ, ಬೆಂಕಿ ಪ್ಲೇಯರು. ಸೈಯದ್ ಮುಷ್ತಾಕ್ ಅಲಿ ಕ್ಯಾಪ್ಟನ್ ಆಗೂ ಕೂಡ ಚೆನ್ನಾಗಿ ಲೀಡ್ ಮಾಡ್ತಿರೋದ್ರಿಂದ ಇವ್ರನ್ನ ಪಿಕ್ ಮಾಡಿದ್ರು. ಹನ್ನೊಂದು ಕೋಟಿ, ಕೆಲವೊಬ್ರು ಹೇಳ್ಬೋದು ಹನ್ನೊಂದು ಕೋಟಿ ಜಾಸ್ತಿ ಆಯ್ತು ಅಂತ. ಗುರು, ಇವರೇನು ಫಾರಿನ್ ಪ್ಲೇಯರ್ ಅಲ್ಲ, ಆಡ್ಸಕ್ಕಾಗೋದಿಲ್ಲ, ನಾಲ್ಕೇ ಪ್ಲೇಯರ್ನ ಆಡಿಸ್ಬೇಕು ಅಂತ ಹೇಳೋದಕ್ಕೆ ಜಾಸ್ತಿ ಕೊಟ್ಟವ್ರೆ ಅಂತ. ಇಂಡಿಯನ್ ಪ್ಲೇಯರು ಆ ಲೋಯರ್ ಮಿಡ್ಲ್ ಆರ್ಡರ್ ಅಲ್ಲಿ ಆ ಫಿನಿಶಿಂಗ್ ಟಚ್ ಅಪ್ನ ಕೊಡ್ತಾರೆ ಮತ್ತೆ ಆ ಕೆಪಾಸಿಟಿ ಇದೆ. ಇನ್ನ ಯಂಗ್ಸ್ಟರ್, ಇನ್ನ ಲಾಂಗ್ ಟರ್ಮಿಗೆ ಆರ್ ಸಿ ಬಿಗೆ ಆಡ್ತಾರೆ, ಚೆನ್ನಾಗಿ ಆಡ್ತು ಅಂತಂದ್ರೆ. ಹಂಗಾಗೇನೆ ಹನ್ನೊಂದು ಕೋಟಿ ಕೊಟ್ಟರು ವರ್ತು ಅಂತಾನೆ ಹೇಳ್ತೀನಿ. ಇದು ಮಾತ್ರ ಬೆಂಕಿ ಪಿಕ್ಕು. ಸೆಕೆಂಡ್ ಪ್ಲೇಯರ್ ಬಂದು ಜೇಕಬ್ ಬೆಥೆಲ್. ಜೇಕಬ್ ಬೆಥೆಲ್ ಯಾರು ಅಂತಾನೆ ಗೊತ್ತಿಲ್ಲ. ಡೈರೆಕ್ಟರ್ ಆಫ್ ಆಪರೇಷನ್ ಮೋ ಬೊಬ್ಯಾಟ್ ಅವರು ಇವ್ರನ್ನ ಪಿಕ್ ಮಾಡಿದ್ದು. ಇಂಗ್ಲೆಂಡ್ ಫಸ್ಟ್ ಕ್ಲಾಸು ಮತ್ತೆ ಇಂಗ್ಲೆಂಡ್ ಅಲ್ಲಿ ನಡೆಯುವಂತ ಲೀಗ್ಗಳನ್ನೆಲ್ಲ ನೋಡಿ ಆ ಪ್ಲೇಯರಿಗೆ ಒಳ್ಳೆ ಪೊಟೆನ್ಷಿಯಲ್ ಐತೆ, ಬೆಂಕಿ ಹಿಟ್ಟರು, ಆ ಲೆಫ್ಟ್ ಆರ್ಮ್ ವೇರಿಯೇಷನ್ ನ ತರ್ತಾರೆ ಅಂತ ಇವ್ರ ಬಗ್ಗೆ ಡೆಡಿಕೇಟೆಡ್ ಆಗಿ ವಿಡಿಯೋ ಕೂಡ ಮಾಡಿದ್ದೀನಿ, ಅದನ್ನ ಹೋಗಿ ಕೂಡ ನೋಡಿ. ಇವ್ರ ಕ್ರೇಜ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಐತೆ. ಆರ್ ಸಿ ಬಿ ಬಂತು ಅಂತಂದ್ರೆ ಯಾವ ತರ ಪಿಕ್ ಮಾಡಿದ್ದಾರೆ ನೋಡಿ ಗೈಸ್. ವಿರಾಟ್ ಕೊಹ್ಲಿ, ಫಿಲಿಪ್ ಸಾಲ್ಟ್ ಆದ್ಮೇಲೆ ರಜತ್ ಪಟ್ಟಿದಾರಿಗೆ, ಅದಾದ್ಮೇಲೆ ನೆಕ್ಸ್ಟ್ ಬರ್ತಾರೆ ಜೇಕಬ್ ಬೆಥೆಲ್. ಈ ತರನೇ ಪಿಕ್ ಮಾಡೋದು. ನೆಕ್ಸ್ಟ್ ಥರ್ಡ್ ಪಿಕ್ ಬಂದು ಸುಯಾಶ್ ಶರ್ಮಾ. ಇದು ಮಾತ್ರ ಬೆಂಕಿ ಪಿಕ್ ಅಂತ ಹೇಳ್ತೀನಿ. ಏನ್ ಹೆವಿ ಪ್ರೂವ್ ಮಾಡ್ಬಿಟ್ಟವ್ರ ಗುರು, ಇವ್ರಿಗೆ ಬೆಂಕಿ ಪಿಕ್ಕು ಅದು ಇದು ಅಂತ ಹೇಳ್ತಾ ಇದೆಯಾ ಅಂತ ಅನ್ಬೋದು. ಯಾವುದೇ ಪ್ಲೇಯರ್ ಆದ್ರೂ ಅಷ್ಟೇ ಗೈಸ್, ಚಾನ್ಸ್ನ ಸಿಗದೆ ಈಗಲಿಂದ ಜೀರೋದಿಂದನೇ ಬೆಳ್ಕೊಳ್ತಾ ಹೋಗೋದು. ಜೀರೋ ಇಂದಾನೆ ಟೆನ್ ಪರ್ಸೆಂಟ್ ಆಗೋದು, ಟೆನ್ ಇಂದಾನೆ ಟ್ವೆಂಟಿ ಆಗೋದು, ಟ್ವೆಂಟಿ ಇಂದಾನೆ ಹಂಡ್ರೆಡ್ ಪರ್ಸೆಂಟ್ ಆಗೋದು. ಹಂಗಾಗಿ ಇವರೆಲ್ಲ ಪೊಟೆನ್ಷಿಯಲ್ ಇತ್ತು, ಕೆ ಕೆ ಆರ್ ಅವ್ರು ತಗೊಳಕ್ಕಾಗಲಿಲ್ಲ, ಬಿಟ್ಟಿದ್ರು. ಟೂ ಪಾಯಿಂಟ್ ಟೂ ಜೀರೋ ಸಿಆರಿಗೆ ಅಷ್ಟೇ ಗುರು ಸಿಕ್ಕಿದ್ದು. ಬೆಂಕಿ ಪಿಕ್ ಅಂತ ಹೇಳ್ತೀನಿ. ಅದು ಯಾವ ತರ ಪಿಕ್ ಮಾಡಿದ್ರೆ ಅಂದ್ರೆ, ಒಬ್ಬ ಪ್ಲೇಯರ್ ಯಾವುದೇ ಒಂದು ಡಿಪಾರ್ಟ್ಮೆಂಟ್ ಆದ್ರೂ ಬ್ಯಾಟಿಂಗ್ ಡಿಪಾರ್ಟ್ಮೆಂಟ್ ನ ವಿರಾಟ್ ಕೊಹ್ಲಿ ಲೀಡ್ ಮಾಡ್ತು ಅಂತಂದ್ರೆ ಅಲ್ಲಿಗೆ ಇನ್ನೊಬ್ಬ experience player living living stone, ಅವರಿಬ್ಬರಲ್ಲಿ ಇಬ್ಬರಲ್ಲಿ ಯಂಗ್ಸ್ಟರ್ಸ್ ಫಿಲಿಪ್ ಸಾಲ್ಟ್ ಮತ್ತೆ ರಜತ್ ಪಾಟೀದಾರ್, ಜೇಕಬ್ ಬೆತಲ್, ಮೂರು ಜನ ಯಂಗ್ಸ್ಟರ್ಸ್ ನ ಪಿಕ್ ಮಾಡಿದ್ದಾರೆ. ಈಗ ಸ್ಪಿನ್ ಡಿಪಾರ್ಟ್ಮೆಂಟ್ ಬಂತು ಅಂತಂದ್ರೆ, ಈಗ ಕೃಣಾಲ್ ಪಾಂಡ್ಯ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್ ನ ಲೀಡ್ ಮಾಡ್ತು ಅಂತಂದ್ರೆ ಅವರಿಗೆ ಯಂಗ್ಸ್ಟರ್ ಬಂತು ಅಂತಂದ್ರೆ Suyash Sharma. Number third pick ಬಂದು ಯಶ್ ದಯಾಳು. Yash Dayal last year full prove ಮಾಡ್ಬಿಟ್ರಾ ಅಂತ ಹೇಳಿದ್ರೆ ಇಲ್ಲ ಅಂತಾನೆ ಹೇಳ್ತೀನಿ. ಆ ಒಂದು ಇದನ್ನ ಎಬಿಲಿಟಿನ ತೋರಿಸಿದ್ದಾರೆ, ನನ್ನಲ್ಲಿ ಪೊಟೆನ್ಷಿಯಲ್ ಐತೆ, ನಾನು ಆರ್ ಸಿ ಬಿಗೆ ಪ್ರೂವ್ ಮಾಡ್ತೀನಿ ಅಂತ. ಹಂಗಾಗಿ ಆರ್ ಸಿ ಬಿ ಅವ್ರನ್ನ ರಿಟೆನ್ಷನ್ ಅಲ್ಲಿ ರಿಟೈನ್ ಮಾಡಿದಿಲ್ಲ ಅಂದ್ರೆ ಸಿರಾಜ್ನೇ ರಿಟೈನ್ ಮಾಡೋರು. ಸಿರಾಜ್ನ ಏನಕ್ಕೆ ಬಿಟ್ರು? ಅಲ್ಲಿ ಆರ್ ಸಿ ಬಿ ಕ್ಲಿಯರ್ ಆಗಿದ್ರು, ನಮಗೆ ಬೇಕಾಗಿರೋದು ಸ್ಕಿಲ್ಡ್ ಬೌಲರ್ಸು, ನಾವು ಯಶ್ ದಯಾಳ್ ಹತ್ರ ಸ್ಕಿಲ್ನ ನೋಡ್ತಾ ಇದೀವಿ, ಇನ್ನ ಯಂಗ್ಸ್ಟರು ಲಾಂಗ್ ಟರ್ಮಿಂಗ್ ನಮ್ಮ ಆರ್ ಸಿ ಬಿಗೆ ಸಸ್ಟೈನ್ ಆಗ್ತಾರೆ. ಹಂಗಾಗಿ ಅವ್ರಿಗಿಬ್ರಾಳು ಒಳ್ಳೆ ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಇರೋನ್ನ ಪಿಕ್ ಮಾಡಬೇಕಿತ್ತು. ಒಂದು ಭುವನೇಶ್ವರ್ ಕುಮಾರ್ ಆ ಎಕ್ಸ್ಪೀರಿಯನ್ಸ್ ನ ತಂದೆ ತರ್ತಾರೆ. ಹಂಗ್ ನೋಡೋದಿಕ್ಕೆ ಹೋಯ್ತು ಅಂತಂದ್ರೆ ನಾನು ಕ್ರಿಕೆಟ್ ನೋಡೋದಕ್ಕೆ ಮುಂಚೆಯಿಂದನೂ ಕೂಡ ಭುವನೇಶ್ವರ್ ಕುಮಾರ್ ಆಡ್ತಾ ಇದ್ದಾರೆ. ಇನ್ನ ಒಬ್ಬ ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಜೋಶ್ ಹೆಜಲ್ವುಡ್, ಇವ್ರಿಗೂ ಸಖತ್ ಎಕ್ಸ್ಪೀರಿಯನ್ಸ್ ಐತೆ. ಒಬ್ಬ ಯಂಗ್ಸ್ಟರ್ ಯಶ್ ದಯಾಳ್. ಯಾವ ತರ ಪಿಕ್ ಮಾಡಿದ್ದಾರೆ ಅಂತಂದ್ರೆ ಇದರಲ್ಲಿ ಆರ್ ಸಿ ಬಿದು ಕ್ಲಿಯರ್ ಆಗಿದ್ದಾರೆ ಮತ್ತು ಅವ್ರ ಐಡಿಯಾ ಮಸ್ತಾಗೈತೆ ಅಂತ ಹೇಳ್ತೀನಿ. ಈಗ ಒಂದೊಂದು ಡಿಪಾರ್ಟ್ಮೆಂಟ್ ಅಲ್ಲೂ ಒಬ್ಬ ಲೀಡ್ ಮಾಡಿದ್ರೆ ಅವ್ರಿಗೆ ಒಬ್ಬ ಯಂಗ್ಸ್ಟರ್ಸ್ನ ಅಟ್ಯಾಚ್ ಮಾಡಿದ್ದಾರೆ. ಹಂಗಾಗಿ ಆರ್ ಸಿ ಬಿ ಟೀಮ್ ಈ ಸಲ ಕ್ಲಿಕ್ ಆಗಿ ಅಂತ ಹಾಗೆ ಆಗುತ್ತೆ ಅಂತ ಹೇಳ್ತೀನಿ. ಇದು ಈ ವಿಡಿಯೋದಲ್ಲಿ ಇದ್ದಂಥ ಟಾಪಿಕ್ಕು. ಯಾವ ಥರ ನನಗೆ ಸಖತ್ ಇಷ್ಟ ಆಗಿದ್ದು ಗುರು, ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಿ ನೋಡಿ. ಆರ್ ಸಿ ಬಿ ರಿಟೆನ್ಷನಲ್ಲಿ ಅಲ್ಲಿ ಇಲ್ಲ ಆಕ್ಷನಲ್ಲಿ ಅಲ್ಲಿ ಜಾಸ್ತಿ ಪ್ರಿಫರೆನ್ಸ್, ಒಂದು ಸ್ವಲ್ಪ ಅಮೌಂಟ್ ಜಾಸ್ತಿ ಕೊಟ್ಟಿರ್ಬೋದು ಗುರು. ಅಮೌಂಟ್ ಜಾಸ್ತಿ ಕೊಟ್ಟಿದ್ರು ಕೂಡ ಅದೇ ಥರ ವರ್ತಾಗಿ ಪಿಕ್ ಮಾಡಿದ್ದಾರೆ ಅಂತ ಹೇಳ್ತೀನಿ. ನಾಲ್ಕು ಯಂಗ್ಸ್ಟರ್ ನನಗೆ ಸಖತ್ ಇಂಪ್ರೆಸಿವ್ ಆಗಿ ಕಾಣ್ತವ್ರೆ. ಈ ನಾಲ್ಕು ಯಂಗ್ಸ್ಟರ್ಸು ನಮ್ಮ ಆರ್ ಸಿ ಬಿಲಿ ಹೀರೋಸ್ ಆಗಿ ಬೆಳೀತಾರೆ ಅಂತ ಅನ್ಕೊಂಡಿದ್ದೀನಿ. ಫಸ್ಟ್ ಪ್ಲೇಯರ್ ಜಿತೇಶ್ ಶರ್ಮಾ. ಜಿತೇಶ್ ಶರ್ಮನ್ ಪಿಕ್ ಮಾಡಿದಾಗಂತೂ ಸಖತ್ ಖುಷಿ ಆಯಿತು ನನಗೆ. ಅಮೌಂಟ್ ಜಾಸ್ತಿ ಆಯಿತು ಅಂತ ನೀವೇನೇ ಹೇಳ್ಬೋದು, ಬಟ್ ಬೆಂಕಿ ಪಿಕ್ ಅಂತ ಹೇಳ್ತೀನಿ. ಸೆಕೆಂಡ್ ಪಿಕ್ ಜೇಕಬ್ ಬೆತೆಲು. ಜೇಕಬ್ ಬೆತೆಲ್ ಅವ್ರ ಕ್ರೇಜು ನೆಕ್ಸ್ಟ್ ಲೆವೆಲಲ್ಲಿ ಐತೆ ಅಂತ ಅನ್ಕೊಳ್ಳಿ. ಆರ್ ಸಿ ಬಿ ಹದಿನೆಂಟು ಜನ ನೀನು ಆಕ್ಷನಲ್ಲಿ ಪಿಕ್ ಮಾಡಿದ್ರೆ ಹದಿನೆಂಟು ಜನದಲ್ಲಿ ಒಬ್ಬ ಪ್ಲೇಯರ್ಗೆ ಸಿಕ್ಕಿರುವಂಥ ಕ್ರೇಜ್ ಇನ್ ಯಾವ ಪ್ಲೇಯರಿಗೂ ಸಿಕ್ಕಿಲ್ಲ. Number third player Suyash Sharma. Suyash ಶರ್ಮಾಗ ಆ ಪೊಟೆನ್ಷಿಯಲ್ ಇದೆ ಗುರು, ಆ ಮಿಸ್ಟ್ರಿನ ತರ್ತಾರೆ. ಆ ಲೆಗ್ ಸ್ಪಿನ್ ಹಾಕೋದ್ರಿಂದ ಇವರಿಗೆ ಚಿನ್ನಸ್ವಾಮಿಲಿ ಅಡ್ವಾಂಟೇಜ್ ಇದೆ. ಚಾಲ್ ಅವ್ರದ್ದು ಯಾವ ರೀತಿ ನಮ್ಮ ಆರ್ ಸಿ ಬಿಗೆ ಒಂದು ಲೀಡ್ ಮಾಡಿದ್ರು ಅದನ್ನ ಲೀಡ್ ಮಾಡ್ತಾರೆ ಅಂತ ಅನ್ಕೊಂಡಿದೀನಿ. ಸುಯಾಶ್ ಶರ್ಮಾ ಬೆಳೀತಾರೆ ಗುರು, ಬೆಳೆದೇ ಬೆಳೀತಾರೆ. ಆ ಪೊಟೆನ್ಷಿಯಲ್ನ ಕೊಡ್ತು ಅಂತಂದ್ರೆ ನಮ್ಮಂಥ ಬ್ರ್ಯಾಂಡ್ ಆಫ್ ಕ್ರಿಕೆಟು ನಮ್ಮ ಪ್ಯಾಷನೇಟ್ ಫ್ಯಾನ್ಸ್ ಜೊತೆ ಬೆರೀತು ಅಂತಂದ್ರೆ ಎಂಥ ಪ್ಲೇಯರ್ನು ಕೂಡ ಪರ್ಫಾರ್ಮ್ ಮಾಡೇ ಮಾಡ್ತಾರೆ. Number fourth pick Yash Dayal. Pick ಅಂತ ಹೇಳೋದಿಲ್ಲ, ಇವ್ರನ್ನ ರಿಟೆನ್ಷನಲ್ಲೇ ರಿಟೈನ್ ಮಾಡಿದ್ರು. ನನಗೆ ಗೊತ್ತಿತ್ತು ಯಶ್ ದಯಾಳ್ನ ಅನ್ಕ್ಯಾಪ್ ಕ್ಯಾಟಗರಿಯಲ್ಲಿ ರಿಟೈನ್ ಮಾಡ್ತಾರೆ ಅಂತ. ಲಾಸ್ಟ್ ಇಯರ್ ಎಲ್ಲರನ್ನೂ ಕೂಡ ಏನಕ್ಕೆ ಪಿಕ್ ಮಾಡಿದ್ರು ಗುರು, ಆರು ಕೋಟಿ ಆರ್ ಸಿ ಬಿ ಡಬ್ಬಾ ಮ್ಯಾನೇಜ್ಮೆಂಟು ಅದು ಇದು, ಆರ್ ಸಿಕ್ಸ್ ಹೊಡ್ಸ್ಕೊಂಡವ್ರಿಗೆ ಆರು ಕೋಟಿ, ಒಂದೊಂದು ಸಿಕ್ಸಿಗೆ ಒಂದೊಂದು ಕೋಟಿ ಅಂತ. ಬಟ್ ಲಾಸ್ಟ್ ಇಯರ್ ಪ್ರೂವ್ ಮಾಡಿದ್ದಾರೆ. ಈ ಇಯರಿಂದ ಪಕ್ಕಾ ಬೆಳೀತಾರೆ. ಯಶ್ ದಯಾಳ್ನ ಲಾಂಗ್ ಟರ್ಮಿಗೆ ಸಸ್ಟೈನ್ ಆಗ್ತಾರೆ ಅಂತ ಅನ್ಕೊಂಡಿದ್ದೀನಿ ಆರ್ ಸಿ ಬಿಗೆ. ಈ ನಾಲ್ಕು ಪಿಕ್ಕು ನನಗೆ ಸಖತ್ ಇಂಪ್ರೆಸ್ ಮಾಡೈತೆ. ಹಾಗಾಗಿ ಇದು ಆರ್ ಸಿ ಬಿಯ ಯಂಗ್ಸ್ಟರ್ಸ್ ಅಧ್ಯಾಯ ಅಂತ ಹಾಕಿದ್ದೀನಿ ಗೈಸ್.
ನೋಡೋಣ ಯಾವ ರೀತಿ ಇರುತ್ತೆ ಅಂತ. ವಿಡಿಯೋ ಏನಾದ್ರು ಇಷ್ಟ ಆದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಯ್ತು ಅಂತಂದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ತರ ಏನಾದ್ರು ಹೊಸ್ತಾಗ್ ತರೋದಕ್ಕೆ ಟ್ರೈ ಮಾಡ್ತೀನಿ. Okay friends, bye.